ಪುಣ್ಯ ಲಂಗದವನಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಚನ ಮರಿ ತಿನ್ನಕ ಕರೆದರು ವಾಚನ್ಯ, ಏ ಚಾಚನ ಮರಿ ತಿನ್ನಕ ಕರೆದರು ವಾಚನ್ಯ, ನೀ ಬಂದಿ ಅಂತ ಓಡಿ ಬಂದೆ ಲಾವಣ್ಯ ಲಾವಣ್ಯ.
ಅಬಾಬಾಬಾಬಾಬಾ, ಏನ್ ಗದ್ಲಪ್ಪ ಶಕ್ತಿ ಆಂಜನೇಯ ಬಸ್ಸಿನ ಗದ್ದಲ. ಬಾದಾಮಿಯಿಂದ ಹಿಡಿದ ಬಾಗಲಕೋಟೆ ಬರೋ ತನಕ ತನ್ನ ಸಿಟಿಗೆ ಹೋಗಕ್ಕೆ ನನ್ನ ಸ್ವಾಟಿ ಕಡೆ ಹಾದು ನನ್ನ ಗ್ಯಾಂಡಿ ಕಡೆ ತಿರುಗಿಸಿ ಬಿಟ್ಟಳು. ಇರ್ಲಿ ಇರ್ಲಿ, ಇದು ಮಳಿಯರ ಬಸಲಿಂಗನ. ಇವತ್ತು ನಮ್ಮ ಕೆಲಸ ನಾವು ಮಾಡಿಕೊಂಡು ಒಂದು ಚಂದದ ಹುಡುಗಿ ಕೈ ಹಿಡಿದು ಲಗ್ನವಾಗಿ ನಮ್ಮ ಅವ್ವನ ವಿಘ್ನ ತಪ್ಪಿಸಿಕೊಂಡು ಚಂದದ ಸಂಸಾರ ಮಾಡಬೇಕಂದ್ರೆ ಒಂದು ನೀಟಾದ ಹುಡುಗಿ ಸಿಗೋಲ್ಲೋ ನನ್ನ ಪಾಲಿಗೆ. ಎಲ್ಲೈತೋ ಏನೋ ನನ್ನ ಚಂದಳದ ಗೊಂಬೆ.
ಎಲ್ಲದಿ ಹೆಂಗದಿ ನನ್ನ ಚಿನ್ನದ ಗೊಂಬಿ, ದೂರಾದಿ ನನ್ನ ನಂಬಿ. ನಮ್ಮನಿ ನಿಮ್ಮನಿ ಅದರ ಬದರ ನನ್ನ ಮಾತ ನನ್ನ ಜರರ. ಗುಣಗಾನ ಮಾಡುವಂತ ಗುಣವಂತಿ, ಏಳೇಳು ಜನುಮಕ ನೀನ ನನ್ನ ಒಡತಿ. ಗುಣಗಾನ ಮಾಡುವಂತ ಗುಣವಂತಿ, ಏಳೇಳು ಜನುಮಕ ನೀನ ನನ್ನ ಗೆಳತಿ. ಎಲ್ಲದಿ ಹೆಂಗದಿ ನನ್ನ ಚಿನ್ನದ ಗೊಂಬಿ, ದೂರಾದಿ ನನ್ನ ನಂಬಿ.
ಬಳ್ಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ಬಳ್ಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಗೊಂಬೆ ನಾನಯ್ಯ, ನಾನಯ್ಯ, ಗೊಂಬೆ ನಾನಯ್ಯ. ತಣ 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 ನಾನಯ್ಯ, ಗೊಂಬೆ ನಾನಯ್ಯ.
ಕೈ ಕೊಟ್ಟ ಹುಡುಗರಿಗೆ ಕೈ ಮುಗ್ದ ಹೇಳ್ತೇನೆ, ನೀವಪ್ಪ ನಂಬ ನೀವು
ಓ, ಓ, ಓ.
ಕೈ ಕೊಟ್ಟ
ಜಾಡಸ.
ಹುಡುಗರಿಗೆ ಕೈ ಮುಗ್ದ ಹೇಳ್ತೇನೆ.
ಹುಡುಗರಿಗೆ ಕೈ ಮುಗಿದ ಹೇಳತನ ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡತನ ಅಳಗಲ ಹಿಡಿಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತನ ಅಳಗಲ ಹಿಡಿಬ್ಯಾಡ್ರಿ. ಕೈ ಕೊಟ್ಟ ಹುಡುಗರಿಗೆ ಕೈ ಮುಗಿದ ಹೇಳತನ ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡತನ ಅಳಗಲ ಹಿಡಿಬ್ಯಾ.
ಹೊಟ್ಟಿ ಹೋಗ ಚಿಲ್ಲರ ಗಂಡಸ, ಅದರಾಗಲಿ ನನಗ ತ್ರಾಸ, ಸುದ್ದಿಲ್ಲ ನಿನ್ನ ಮನಸ್ಸ, ಕಲ್ ಹಾಕಿದಿ ಕಟ್ಟಿದ ಕನಸ, ನಿನ್ನಂತ ಹುಡುಗರು ನೋಡ್ತೀನಿ ಹೋಗೋ ದಿವಸ, ನನ್ನಂತ ಹುಡುಗಿನ ಮಾಡ್ಕೊಂಡೆಲ್ಲೋ ನಿಮಿಸ. ದಿಲ್ಬರ್ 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 ದಿಲ್ಬರ್.
ಪ್ರೀತಿಯ ಪಾರಿವಾಳ ಹರಿವತ ಗೆಳೆಯ,
ಇಲ್ಲೇ
ಮನಸ್ಸಿಗೆ ತಳಮಳ ಮಾಡಿ ಹೋದ ಗೆಳೆಯ, ಮರಿ ಅಂದರೆಂಗ ಮರಿಯಲಿ ಗೆಳೆಯ, ಮರಿ ಅಂದರೆಂಗ ಮರಿಯಲಿ ಗೆಳೆಯ, ಮರಿಯಲೆಂಗ ಗೆಳೆಯ, ಮರಿಯಲೆಂಗ ಗೆಳೆಯ, ಬದುಕಂದರೆಂಗ ಬದುಕಲಿ ಗೆಳೆಯ, ಬದುಕಲೆಂಗ ಗೆಳೆಯ, ಬದುಕಲೆಂಗ ಗೆಳೆಯ.
ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೈಯ ಕೊಟ್ಟು ಓಡಿ ಹೋದನು. ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು.
ಕೊಲ್ತಾಳಲ್ಲಪ್ಪೋ ಕೊಲ್ತಾಳಲ್ಲಪ್ಪೋ, ಕಣ್ಣಿನಲ್ಲೇ ಕಣ್ಣಿನಲ್ಲೇ ಕೊಲ್ತಾಳಲ್ಲಪ್ಪೋ, ಸುಡ್ತಾಳಲ್ಲಪ್ಪೋ ಸುಡ್ತಾಳಲ್ಲಪ್ಪೋ, ಐಸಿನಲ್ಲೇ ಐಸಿನಲ್ಲೇ ಸುಡ್ತಾಳಲ್ಲಪ್ಪೋ, ಚಾಕು ಚೂರಿ ಹಾಕದೇನ ಚುಚ್ಚು ತಾಳಲು, ಮಚ್ಚು ಗಿಚ್ಚು ಇಲ್ಲದೇನ ಕೊಚ್ಚು ತಾಳಲು, ಆಟ ಆಡೋಕೆ ಬಂದೋಳು ಈ ಪಾಠ ಮಾಡ್ಯಾಳಪ್ಪೋ, ಆಟ ಆಡೋಕೆ ಬಂದೋಳು ಈಗ ಪಾಠ ಮಾಡ್ಯಾಳಪ್ಪೋ.
ಏನ ತಳ್ಳ ತಳ್ಳ ಹೊಳ್ಳಿತಾವೋಗಲ್ಲ ಎಲ್ಲ ಹುಡುಗರು ನಿನ್ನ ಮುಂದ ಪೆಲ. ಏನ ತಳ್ಳ ತಳ್ಳ ಹೊಳ್ಳಿತಾವೋಗಲ್ಲ ಎಲ್ಲ ಹುಡುಗರು ನಿನ್ನ ಮುಂದ ಪೆಲ. ಕಣ್ಣಿಗೆ ಹಾಕಿದಿಗಾಗಲ್ಲ ಏನ ಚಂದ ಈ ನಿನ್ನ ಸ್ಟೈಲ. ಕಣ್ಣಿಗೆ ಹಾಕಿದಿಗಾಗಲ್ಲ ಏನ ಚಂದ ಈ ನಿನ್ನ ಸ್ಟೈಲ. ಎನ್ನ ತಳ್ಳ ತಳ್ಳ ಎನ್ನ ತಳ್ಳ ತಳ್ಳ ಎನ್ನ ತಳ್ಳ ತಳ್ಳ ಹೊಳ್ಳಿತಾವೋಗಲ್ಲ ಎಲ್ಲ ಹುಡುಗರು ನಿನ್ನ ಮುಂದ ಪೇಲ.
ಹೊಡಿತೀನಿ ತಡಿ ಬೋರ ಹುಡುಗಿ ಬೀಳತಾವ ತಿಳಿ ನೀರ, ಹೊಡಿತೀನಿ ತಡಿ ಬೋರ ಹುಡುಗಿ ಬೀಳತಾವ ತಿಳಿ ನೀರ. ಹೊಳಿ ಐತಿ ಬಾಳ ದೂರ, ಶಲಿ ಐತಿ ಬಾಳ ಜೋರ, ನಿನ್ನ ಕೊಡ ತುಂಬುಕೋರ ಹುಡುಗಿ ನಿನ್ನ ಕೊಡ ತುಂಬುಕೋರ. ಹೊಡಿತೀನಿ ತಡಿ ಬೋರ ಹುಡುಗಿ ಬೀಳತಾವ ತಿಳಿ ನೀರ, ಹೊಡಿತೀನಿ ತಡಿ ಬೋರ ಹುಡುಗಿ ಬೀಳತೈತೆ ತಿಳಿ ನೀರ.
ಟಮಾಟಿ ಕೆಂಪ ಕೆಂಪ ಮಾವ ಹೊಟ್ಟಿ ಬರ ಒಂದು ಪಂಪ. ಟಮಾಟಿ ಕೆಂಪ ಕೆಂಪ ಮಾವ ಹೊಟ್ಟಿ ಬರ ಒಂದು ಪಂಪ. ಟಸ್ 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 ಟಸ್. ಇವಂಗೇನು ಓಟಿನೇ ಬಿದ್ದತ್ತೆ ನೀವತ್ತ?
ಹಾ
ಹೊಡಿ ಹೊಡಿ ಜಾಡ್ಸ ಹಂಗಂದ್ರ ಕಟ್ಟಿ ಹೊಡಿ ಹಂಗಂದ್ರ ಬೀಳ್ಲಿ ಇವತ್ತ.
ಯಾರ್ಯಾವ್ಡು?
ಹೊಡಿ ಹೊಡಿ ಜಾಡ್ಸ. ತಡಿ ಮಸ್ತರ ಅವ ಕಟ್ಟಿಬೇಕು ಈಗ ಹೊಡಿ.
ಗಿಡ್ಡಿ ಬರ್ತಾಳ ನೋಡ.
ಹೈಸ್ಕೂಲ ಬಿಟ್ಟ ಮಂದ್ಯಾಗ ನಿಂತ ನನಗ ಮಾಡ್ತಾಳ ಟಾಟ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಟಾಟ. ಏನೈಕಿ ಸೊಂಟ ಇದ್ದಂಗ ಕುದಲ ಕಟ್ಟ, ಏನೈಕಿ ಸೊಂಟ ಇದ್ದಂಗ ಕುದಲ ಕಟ್ಟ, ಈಕಿ ಚಿಂತೆಗ ಒಟ್ಟ ಹೋಗವಲ್ದ ಹೊಟ್ಟಿ ಗುಟ್ಟ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಟಾಟ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಟಾಟ.
ಯಾವ ದೇಶದ ಗಂಡೋ ಇವನು ರಂಗಿಲಾಲ, ನಿಂತನ ಸ್ಟೇಜಿನ ಮ್ಯಾಲ ಮಾಡತಾನ ಡೌಲ, ಕೈಯಲ್ಲಿ ಗಿಲಗಿಲ್ ಕೋಲಣ್ಣ ತಿರ್ತಾನ ಕೋಲ, ಯಾವ ತಾಯಿ ಕುಡಿಸಿದಳವ್ವ ಎದಿ ಹಾಲ ಮಾಡತಾನ ಡೌಲ. ಯಾವ ದೇಶದ ಗಂಡು ಇವನು ರಂಗಿಲಾಲ, ನಿಂತನ ಸ್ಟೇಜಿನ ಮ್ಯಾಲ ಮಾಡತಾನ ಡೌಲ, ಕೈಯಲ್ಲಿ ಗಿಲಗಿಲ್ ಕೋಲಣ್ಣ ತಿರ್ತಾನ ಕೋಲ, ಯಾವ ತಾಯಿ ಕುಡಿಸಿದಳವ್ವ ಎದಿ ಹಾಲ ಮಾಡತಾನ ಡೌಲ.
ಚುಮುಚುವನ ತೈತ ಗಿಡ್ಡನ ಗುಬ್ಬಿ ಸಿಕ್ಕರ ಕೈಯಾಗ, ಸಿಕ್ಕರ ಕೈಯಾಗ, ಕಾಲೇಜ್ ಕೊಂಡ ಮೇಲೆ ಹೊಟ್ಟೆ ಬರವಲ್ದು ನನ್ನ ತೆಕ್ಕ್ಯಾಗ, ನನ್ನ ತೆಕ್ಕ್ಯಾಗ. ಕಾಲೇಜ್ ಕೊಂಡ ಮೇಲೆ ಹೊಟ್ಟೆ ಬರವಲ್ದು ನನ್ನ ತೆಕ್ಕ್ಯಾಗ, ನನ್ನ ತೆಕ್ಕ್ಯಾಗ.
ಬಾಜು ಹಳ್ಳಿ ನಿನ್ನೂರ ಇಲ್ಲ ಬಳ್ಳ ದೂರ, ಪ್ರೀತಿ ನಡೆದಿತ್ತ ಜೋರ, ನಿಮ್ಮ ಊರ ಹುಡುಗರ ಬಳ್ಳದೋ ನಂಬರ ನಮ್ಮ ಮನೆಯಾಗ ಹೇಳರ, ಎಲ್ಲಿ ಮಾಡಿದ್ದಿಲ್ಲ ನಾವು ಓವರ, ಆದ್ರೂ ಮಾಡ್ಯಾರ ನನ್ನ ನಿನ್ನ ದೂರ, ಕನಸ ಕಟ್ಟಿ ನಿನ್ನ ಸಾವಿರಾರ ಒಡದ ಆತ ಎಲ್ಲ ನುಚ್ಚನೋರ, ಮರೆಯೋದೆಲ್ಲ ಇರತನ ಉಸಿರ, ಮಲ್ನಾಡಡಿಕೆ ಮೈಸೂರು ಬೆಳೆದಲ್ಲಿ ಬೆರೆತರೆ ಕೆಂಪು, ಪುರ ನೀನು ಪುರಿ ನಾನು ಕುಡಿದರೆ ತಂಪು.
ನೀ ಯಾರ ಯಾವ ಊರ, ನೀ ಯಾರ ಯಾವದು ನಿನ್ನ ಊರ, ಗುರ್ತ ಸಿಕ್ಕಿಲ್ಲ ಹುಡುಗಿ ನನಗ ಕೂನ, ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ನೀ ಯಾರ ಯಾವ ಊರ, ನೀ ಯಾರ ಯಾವುದು ನಿನ್ನ ಊರ, ಗುರ್ತ ಸಿಕ್ಕಿಲ್ಲ ಹುಡುಗಿ ನನಗ ಕೂನ, ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ.
ಸಂಜೆ ಕೆಂಪಾದಾಗ ಸೂರ್ಯ ತಂಪಾದಾಗ ಅತಿತ್ತ ಸುತ್ತಮುತ್ತ ಕತ್ತಲಾದಾಗ, ಚಾಂದನಿ ಚಲಿತೈ ಚಾಂದನಿ, ಚಾಂದನಿ ಚಲಿತೈ ಚಾಂದನಿ. ಕಡಿಮೆ ಆತ ಕೊರೋನಾ ಓಪನ್ ಆತ ಲಾಕ್ಡೌನ, ನಿಮ್ಮೋಣಿ ಸುತ್ತಿ ಸುತ್ತಿ ಕಂಗಾಲಾಗೇನ, ಹೊರಗ ಬಾ ಮಾರಿ ತೋರಿಸು ಬಾ, ಹೊರಗ ಬಾ ಮಾರಿ ತೋರಿಸಿ ಬಾ.
ಆಕಳಾರ ಹೊಡ್ಕೊಂಡ ಬಾ, ಎಮ್ಮೀರ ಹೊಡ್ಕೊಂಡ ಬಾ, ಮಡ್ಡಿಯ ಹೊಲಕ ಮೇಸಕ ಹೋಗುಣ ಹೊಗುಡ ಬಾ, ಹೊರಗ ಬಾ, ಹೋಗಿ ಹೊಲಕ ಬಾ, ಹೊರಗ ಬಾ, ಈಗಿನ ಮ್ಯಾಲ ಬಾ. ಆಕಳಾರ ಹೊಡ್ಕೊಂಡ ಬಾ, ಎಮ್ಮೀರ ಹೊಡ್ಕೊಂಡ ಬಾ, ಮಡ್ಡಿ ಹೊಲಕ ಮೇಸಕ ಹೋಗುಣ ದೌಡ ಓಡಿ ಬಾ, ಬಾ ಬಾ ಗೆಳತಿ ಹೋಗುಣ ಬಾ, ಏ ದೌಡ ಬಾ, ಹೋಗುಣ ಮೇಸಕ ಬಾ.
ರೀ ಯಾರದ್ರ ಒಟ್ಟು ನಮ್ ದೊಡ್ಡ ಅವಸರ ಐತಿ, ಸ್ವಲ್ಪ ದಾರಿ ಬಿಡ್ತೀರನು?
ಬಿಡ್ತೀವಿ ಬರ್ರಿ ಬಾಯವ್ರ, ನೀವು ಅವಸರಲ್ಲಿ ಬರೋದನ್ನು ಗೊತ್ತಾಗಿ ನಾವ್ ಹಿಂದೆ ದಾರಿ ಬಿಟ್ಟು ಮುಂದೆ ನಿಂತೀವಿ.
ಏ ಹುಡುಗ, ನಮಗ ಹುಡುಗರಿಂದ ಹೋಗೋ ಅಭ್ಯಾಸ ಇಲ್ಲ, ಏನಿದ್ರು ಮುಂದ್ ಮುಂದ್ ಹೋಗೋ ಅಭ್ಯಾಸ ಐತ್ ನಮಗ.
ಹಾಗಾದ್ರೆ ಇಬ್ರು ಸರ್ಕಲ್ ಒಂದೇ ಆತಂತ ಕಾಣುತ್ತಾ? ನಮಗೂ ಹೆಂಗಸರಿಂದ ಹಾದೋಗೋ ಅಭ್ಯಾಸ ಇಲ್ಲ, ಅವ್ರ ಮುಂದೆ ಹಾದೋಗೋ ಅಭ್ಯಾಸ ಐತಿ.
ಅಲ್ಲೇ ನಿಂತೀವಿ, ಇಲ್ಲಿ ಯಾಕೆ ಮುಂದ?
ಇಷ್ಟು ನೀ ಕಡ್ಕಿಲ್ಲ ಮಾತಾಡ್ತಿಲ್ಲ, ನೀ ಯಾವ ಸುಬೇದಾರನ ಮಗಳು?
ನಾನಾ ನಿನ್ನ ಕಡೆ ಪೆನ್ ಇದ್ರ ಒಂದ್ ಹಾಳ್ಯಾಗ ಬರ್ಕೊಂಡು ಹೇಳ್ತೇನೆ.
ಹಾ
ಹುಬ್ಬಳ್ಳ್ಯಾಗ ಹುಲಿ ಎನಿಸ್ಕೊಂಡು, ಬೆಂಗಳೂರ್ದಾಗ ದೊರೆ ಎನಿಸಿಕೊಂಡು, ಮಂಗಳೂರೊಳಗ ನರಿ ಎನಿಸಿಕೊಂಡು, ಸುರಪುರದಾಗ ಸಾವುಕಾರ ಎನಿಸ್ಕೊಂಡು,
ಏ ಹಾ ಹಾ ಹಾ
ನಾಯಿಗೆ
ಈ ನಮ್ಮ ಬಿಸಿಲ್ ದಿನ್ನಿ ಒಳಗ ನಮ್ಮ ವೀರೇಗೌಡರ ಕೈಯಾಗ ಚತುರ್ ಎನಿಸಿಕೊಂಡಿರುವ ಶ್ರೀ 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 ಸೀತಾಪತಿಯವರ ಮಗಳು ರತ್ನ ಅಂತ ನನ್ನ ಹೆಸರು.
Very very beautiful name Ratna. ನೀ ಏನು ಶ್ರೀರತ್ನನವೋ ಇಲ್ಲ ಪುರುಷ ರತ್ನನವೋ ಇಲ್ಲ ತುಂಬಿ ಬಯಸಿದ ಪ್ರವಣ ರತ್ನನವೋ?
ಈ ನನ್ನ ಹೆಸರು ರತ್ನ ಅನ್ನೋದು ಯಾವ್ದು ಕಚ್ಚಿದ್ರು ಚಂದನ ಅಂದಂಗ ನಿನ್ ಹೆಸರು?
ನನ್ನ ಹೆಸರು ಕೇಳ್ತೀಯ ಚಿನ್ನ?
ಅಯ್ಯ ಹೇಳ.
ಕಂಡ ಬಿಷ್ಟರಿಗೆ ವಿದ್ಯೆ ಕಲಿಸಿದ ಭಾರ್ಗವ ರಾಮನು ಅಲ್ಲ, ಸೀತೆಯ ಕೈ ಹಿಡಿದ ವನವಾಸ ಕಣ್ಣನು ರಘು ರಾಮನು ಅಲ್ಲ, ಮೈಸೂರಲ್ಲಿ ಮೆರೆದಾಡಿ ವರ್ಣದಲ್ಲಿ ಕಾದಾಡಿ ಬದಾಮಿ ರಂಗದಲ್ಲಿ ಗೆದ್ದು ನನಗೆ ರಾಮ ರಾಮ ಅಂತಾರೆ.
ಆಹಾ, ಮತ್ತ ಅಂತೂ ನಮ್ಮ ಅಪ್ಪನ ಮೀರ್ಸವದಿ ಅಂದಂಗಾಯ್ತು.
ಎದಕ್ ಬಂದಿ?
ಮಾಮನ್ ಮಾಡಾಕ ಮಾಮನ್ ಮಾಡಾಕ್ ಬಂದೇನಿ.
ಡ್ಯಾನ್ಸ್ ಮಾಡಕ್ ಡ್ಯಾನ್ಸ್ ಮಾಡಕ್
ಯಬಸ್ ಯಬಸ್.
ಯಬಸ್ ಯಬಸ.
ಅದಕ್ಕೆ ನೀನು ಸಾಥ್ ಕೊಟ್ರ ನಿಮ್ಮ ಅಪ್ಪನ ಏಳು ಅಂತಸ್ತಿನ ಮಾಡಿ ಏರಬಲ್ಲ.
ಲೇ ಅಲ್ಲೇ ಮುಂದಿಟ್ಟು ಹಿಂಗೆ ಯಾಕೆ ಏರ್ ಬರ್ತಿದನ್? ಅಲ್ಲೇ ಬಡ್ಕೊ ಒಂದಿಟ್ಟು.
ಆದ್ರೆ ನಿಮ್ಮ ಅಪ್ಪನ ಏಳು ಅಂತಸ್ತಿನ ಮ್ಯಾಲಿನ ಮೇಲೆ ಏರ್ಬೇಕಲ್ಲ ಇಬ್ರು.
ಯಾಕ ಹುಡುಗ ನಿನಗೂ ಸಣ್ಣಗ ಅಲ್ಲೇ ತಂಡ ಎತ್ತನ ಯಾಕ ಹಗರ್ಕ?
ಸಣ್ಣ
ನಂದ ನಂದ
ಸಣ್ಣಗ ಎದ್ದ ಬಿಟ್ಟೈತಿ ಸಣ್ಣಗ.
ಹಾ ಮಣ್ಣಿ ಮಣ್ಣಿ ಬ್ಯಾಟ್ರಿ ಚಾರ್ಜ್ ಆಗಿದ್ದಿಲ್ಲ ಇವತ್ತು, ಈ ಒಂದು ಚಾರ್ಜ್ ಆಗೈತಿ ಇವತ್ತ.
ಮಾನ್ಯ ಮಾನ್ಯ ನಮ್ ಛತ್ರಿ ಮಾವ ಅದಾನಲ್ಲ, ಅವ ಬಂದ್ ಮಗಳ ತಗೊಂಡ್ ಹೋಗಂದ ನಾವ.
ಹಾ ಎಲ್ಲಿ ತಗೊಂಡ್ ಹೋಗ್ಯಪ್ಪ? ಇವತ್ತೊಂದಿನ ಲಾಸ್ಟ್, ಬೆಳಿಗ್ಗೆ ಆರ್ ಗಂಟೆ ಮಟ್ಟ ಅಟ್ಟ ಹೊಯ್ಕೊಳ್ಳೋದ್ ನೀನ್ ಹಣೆ ಬರ್ರ, ಆಮೇಲೆ ಕೆಲಸ ಇಲ್ಲ.
ಸೀತಾಪತಿ ಸೀತಾ
ಯಾಕ ಹುಡುಗ ಹಗರ್ಕ ಸೈಡಿ ಬರಾಕತ್ತಿಲ್ಲ? ಯಾಕ ತಂಡಿ ಗಿಂಡಿ ಹತ್ತಾಕತೈತೇನು?
ಬರೀ.
ತಂಡಿ ಹತ್ತತ್ರ ಕೇಳ್ತಲ್ಲ ನನ್ನ ಚಿನ್ನ, ನೀನು ಈ ಕ್ಲಾಸ್ ಒಬ್ಬ ಕಾಂಟ್ರಾಕ್ಟ್ ಕೈ ಹಿಡಿದಿ ಅಂದ್ರ ನಿನ್ನ ಕೊರಳಿಗೆ ಬಂಗಾರದಾಗಿನ ಹಾಕಿ ಮೂಗಿಗೆ ರತ್ನದ ನತ್ತನ್ನು ಇಟ್ಟು ನಿನ್ನ ಪ್ರೀತಿಯ ಕೆಣ್ಣೆಗೆ ಮುತ್ತನ್ನು ಕೊಟ್ಟು ಸತಿ ಅಂತ ಸ್ವೀಕಾರ ಮಾಡ್ತೀನಿ.
ಹೇಳಪ್ಪ ಹರಕು ಚೊಣ್ಣ. ಹಾ ಅಂತೂ ನನ್ನ ಮ್ಯಾಲ ಲವ್ ಶುರು ಆಗಿಬಿಟ್ಟೈತೇನು ಬುಬ್ಬ.
ಲವ್ ಆಗೈತ ಕೇಳ್ತಲ್ಲ ರತ್ನ, ಲವ್ ಆಗಿ ಬಿಟ್ಟೈತೆ.
ಹಾ
ನೀ ದಿಟ್ಟು ನಿರ್ಧಾರ ಮಾಡ್ದಿದ್ಯಪ್ಪ ಅಂದ್ರ ಹೋಗೇ ಬಿಡೋಣ ಎತ್ತಾಗ ತಗೊಂಡ.
ಐದ್ ನಿಮಿಷ ಲವ್ ಮಾಡೋನ್ ಬರ್ತೀಯಾ?
ಐದ್ ನಿಮಿಷ ಇಲ್ಲ ಒಂದ್ ತಾಸ ರಟ್ಟ ನಮ್ ಬರೋರು.
ಇಪ್ಪತ್ತು ರೂಪಾಯಿ ಕೊಡ್ತೀನಿ, ಲವ್ ಮಾಡು.
ಐ ಇಪ್ಪತ್ತು ರೂಪಾಯಿ ಬಾಳ ದೊಡ್ಡದತ್ತ, ಬರೀ ಎರಡ ರೂಪಾಯಿ ಸಾಕು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ಇಲ್ಲ ಅದನ್ನಲ್ಲ ಪಿಂಡ್ರಿ ಮಗ ಇವಾಗ ಕೊಡ್ತಾನ.
ಏ ನಾ ಯಾಕೆ ಬಾ ಯಾಕ ನಿಮ್ಮ ಅಪ್ಪ ಕರ್ಕೊಂಬ, ನಿಮ್ಮ ಅಪ್ಪ ಸೀತಾಪತಿ.
ಮತ್ ಯಾಕ ಆಗುಲ್ಲನು? ಅವಂದ ಅವಂದ ಯಾಕೆ ನೆಕ್ಕ ಕೊಕ್ಕಿ ಮತ್ತೆ ನೀನ್ ನೆಕ್ಕ ಬಿಡ ಅದನ್ನ.
ಹಾ ಮತ್ತ ನೀ ನೀ ಯಾಕೆ ನನಗೆ ಮಾತಾಡ್ತಿ? ಯಾಕ ಸೀತಾಪತಿ ಕರ್ಕೊಂಬ ಸೀತಾಪತಿ.
ಇವಂಗೇನ್ ಇವತ್ತ ನಮ್ಮ ಬೀರ್ಲಿಂಗೇಶ್ವರ ಮೈಯ ಬಂದನ?
ತಿಂಡಿದ್ರ ಕರೆ
ಬೀರ್ ಬೀರ್ ಲಿಂಗೇಶ್ವರ್ ಮಾಡಿ ನಾಲ್ಕಕ್ಕ ಬಂದಿದ್ದ, ನಾಲ್ಕಕ್ಕೆ ನಾಲ್ಕರ ಮೇಲೆ ಮಾಡೋದ್ ಬ್ಯಾಡ ಅಂತಂದು ಈಗ ಎಬ್ಸಾಕ್ ಕುಂತೀನಿ ಸಣ್ಣಾಗ.
ಒಂದ್ ಇನ್ನಿ ಯಾವಾಗಾರ ಬಸ್ ಒಟ್ಟ ಬೆಳತನಕ ಇಟ್ಟ ಊರಪ್ ಇರ್ಬೇಕ್ ನಮ್ದು.
ಬ್ಯಾಡ್ತಾನ ನೀ ಹೆಂಗ್ ಬರ್ತಿ ಹಂಗ?
ಆ ನೋಡ, ಏ ತಿಂಡಿಗೆ ಬಿದ್ದಾನೆ ಮಗ ಅವತ್ತ.
ತಿಂಡಿದ್ರ ಕರೆ ಕರೆ ಬಾ ಅತ್ತೇವ.
ತಿಂಡಿ ತಿಂಡಿ ಅನ್ನಾಗ್ಯಾನ
ಇವನವನ ನನಗ್ ಗೊತ್ತೈತಿ, ಇವ್ರವ್ ಇವನ ದಿನ ತುಂಬ ಹಿಡ್ದಿಲ್ಲ, ಮೂರಾಗ ಜಿಗಿಸಾಳಿ ಇವನ್ನ. ಮಾಮ ಎಂತ ಮಾತಾಡಿದ್ಯೋ ಈ ನಿನ್ನ ಮಾತು ಕೇಳಿ ನನ್ನ ಬಾಡಿನ ಟಚ್ ಮಾಡಿ ನನ್ನ ಬಾಡಿನ ಎಚ್ಚರ ಮಾಡಿಬಿಟ್ಟಲ್ಲೋ ರಾಮ. ಹಂಗಂದ್ರ ಒಗಿ ಒಂಬತ್ತು.
ಒಗಿ ಒಂದ ರಾಮ.
ಬಾಳ ದಿನಕ ಬಂದಿದ್ದಿ, ಇಷ್ಟು ದಿವಸ ಎಲ್ಲಿದ್ದಿ? ಬಾಳ ದಿವಸ ಬಂದಿದ್ದಿ, ಇಷ್ಟು ದಿವಸ ಎಲ್ಲಿದ್ದಿ?
ಅಣ್ಣ ಅಣ್ಣ
ಸಾಲಿಗೆ ಬರತಿದ್ದಿ.
ಅಣ್ಣ ಈ ಮಗಂದು ಎದ್ದೈತಿ, ಹಂಗಿದ್ರ ನೀ ಹಾವ ಎಬ್ಬಿಸ್ಬೇಕೀಗ.
ಎದಕ್ ಬಂದಿ?
ಆ ಕೊಟ್ಟಾಕ ಬಂದೇನಿ, ಕೊಟ್ಟಾಕ.
ಎದಕ್ ಬಂದಿ?
ಹೇಳಲಾರ್ದ ಕೇಳಲಾರ್ದ ನಮ್ಮೂರ ಬಿಟ್ಟ ಹೋದಿ ಹೋದಿ ಹುಡುಗಿ. ಹತ್ತನೇತೆ ಮುಗಿಯನ ಹೇಳಲಾರ್ದ ಕೇಳಲಾರ್ದ ನಮ್ಮೂರ ಬಿಟ್ಟ ಹಾದಿ. ಬಾಳ ದಿನಕ ಬಂದಿದ್ದಿ, ಇಷ್ಟ ದಿವಸ ಎಲ್ಲಿದ್ದಿ? ಬಾಳ ದಿನಕ ಬಂದಿದ್ದಿ, ಇಷ್ಟ ದಿವಸ ಎಲ್ಲಿದ್ದಿ? ಸಾಲಿಗೆ ಬರುತ್ತಿದ್ದಿ. ಹತ್ತನೇತೆ ಮುಗಿಯನ ಹೇಳಲಾರ್ದ ಕೇಳಲಾರ್ದ ನಮ್ಮೂರ ಬಿಟ್ಟ ಹಾದಿ. ಹತ್ತನೇತೆ ಮುಗಿಯನ ಹೇಳಲಾರ್ದ ಕೇಳಲಾರ್ದ ನಮ್ಮೂರ ಬಿಟ್ಟ ಹಾದಿ.
ಕೋಳಿ ಕೂಗೋದರೊಳಗ ಅಂಗಳಕ್ಕ ನೀರ್ ಹೊಡೆದ ರಂಗೋಲಿ ಹಾಕತಿರತಿ, ಹೊತ್ತ ಎರುದರೊಳಗ ಹಾಂಡೆಯಕ್ಕ ನೀರ ತುಂಬಿ ಪೂಜೆ ಮಾಡತಿರತಿ. ಕೋಳಿ ಕೂಗದರೊಳಗ ಅಂಗಳಕ್ಕ ನೀರ್ ಹೊಡೆದ ರಂಗೋಲಿ ಹಾಕತಿರತಿ, ಹೊತ್ತ ಎರುದರೊಳಗ ಹಾಂಡೆಯಕ್ಕ ನೀರ ತುಂಬಿ ಪೂಜೆ ಮಾಡತಿರತಿ. ನೀ ಬೆಳಕ ಊದಿನ ಗಡ್ಡಿ ಘಮ ಘಮ ನಾರತೈತಿ, ನೀ ಬರದನಕಾಗ. ನೀ ಬೆಳಗುವ ಉದಿನ ಕಡ್ಡಿ ಘಮ ಘಮ ನರತೈತಿ, ನೀ ಬಾರಿಸುವ ಗಂಟಿಯ ಸಪ್ಪಳ ಬಡದ ಎಬಿಸತೈತಿ. ಟ್ರ್ಯಾಕ್ಟರ ಕಾರ ಎಂಟೆಸ್ತ ಆಸ್ತಿ ನನಗೇನ ಕಡಿಮೆ ಐತಿ, ಟ್ರ್ಯಾಕ್ಟರ ಕಾರ ಎಂಟೆಕರ ಆಸ್ತಿ ನನಗೇನ ಕಮ್ಮಿ ಐತಿ. ಲಾ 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 ಲಾ.
ಏನ್ ನಾಚಿಗೇಡವ, ಏನ್ ನಾಚಿಗೇಡವ.
ಏ ಮಾಮ ಎಲ್ಲಿ ಹೋದವ? ಒಳಗ ಒಳಗದಾನ.
ಹೋಗಿ ಹೋಗಿ ಇನ್ನೊಂದು ಹೋಗಿ ಇನ್ನೊಂದು.
ಅರೆ ಸಾಮೆ ಅಜ ಸಾಮೆ ಬಲಮ ಸಾಮೆ ಪರಮ ಸಾಮೆ ಸನಮ ಸಾಮೆ.
ಬಂತ ಬಂತ ನಮ್ ಟಗರ್ ಬಂತ.
ಎಲ್ಲಿಗೊಂಟಿ ಕೆಂಪನ ನೈಟಿ, ನೈಟಿ ನೋಡಿ ಕುಡ್ದಂಗಾತೋ ನನಗೊಂದು ನೈಟಿ.
ಹಾಕಿ ಹುಡುಗಿ ಎಲ್ಲಿ ಗೊಂಟಿ ಕೆಂಪನ ನೈಟಿ, ನೈಟಿ ನೋಡಿ ಕುಡ್ದಂಗತ ನನಗೊಂದ ನೈಟಿ. ನಮ್ಮೂರಗಂದ್ರ ನಮ್ಮೂರಗಂದ್ರ ನೀ ಬಾರಿ ಬ್ಯೂಟಿ, ನೀನು ತನ ಬೀಳಾರದ ಬ್ಯಾಟಿ. ನಮ್ಮೂರಗಂದ್ರ ನೀ ಬಾರಿ ಬ್ಯೂಟಿ, ನೀನು ತನ ಬೀಳಾರದ ಬ್ಯಾಟಿ.
ಯಾರಿವನು ಈ ಮನ್ಮಥನು, ಯಾರಿವನು ಈ ಮನ್ಮಥನು? ತೀರದಲ್ಲಿ ತೀರ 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 ಬಂದ ನಮ್ಮ ಶೂರ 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 ಹಮ್ಮೀರ. ಹೇ ಯಾರಿವನು, ಹೇ ಯಾರಿವನು, ಯಾರಿವನು? ಡ್ರೀಮ್ ಬಾಯ್, ಹಾಯ್ ಹಾಯ್ ರೇ ಹಾಯ್. ಯಾರಿವನು ಪ್ಲೇ ಬಾಯ್, ಹಾಯ್ ಹಾಯ್ ರೇ ಹಾಯ್.
ಬಾದಾಮಿ ಸೌಂದರ್ಯ ಕರಿತಳ ಅರಮನೆಗೆ.
ಸೌಂದರ್ಯ
ಇವರಪ್ಪ ಊರಾಗ ಸೌಕಾರ, ನಮ್ಮ ಹುಡುಗಿ ಅರಗಿಲ್ಲದ ಬಂಗಾರ. ಇಲ್ಲ ಗಂಟಿ ಹುಡುಗಿನ ಮದುವೆಯಾದ ಊರಾಗ ನಾ ಮೆಂಬರ.
ಈಗಲ್ಲ ನೋಡಿದ್ರ ಈಗಲ್ಲ ನೋಡಿದ್ರ ಬೆಲ್ಲ ಕೊಡುವಂಗ ಆಗ್ತೈತಿ ಗೆಳತಿ ಹೆಂಗ ಮಾಡ್ಲಿ? ಈಗಲ್ಲ ನೋಡಿದ್ರ ಗಲ್ಲ ಕೊಡುವಂಗ.
ಮಾಡಿ.
ಜಾಡ್ಸನ ಸಾಕ.
ಒನ್ಸ್ ಮೋರ್ ಒನ್ಸ್ ಮೋರ್ ಅತಿ ಮನ್ಮಥನಿಗೆ ಜಯವಾಗಲೇ.
ನಮಸ್ಕಾರ ರೀ ಮೆಂಬರ್ ಸಾಹೇಬ್ರ, ಹೆಂಗು ಇದ ರೂಪ್ನ್ಯಾಗ ಆಶೀರ್ವಾದ ಮಾಡ್ಬಿಡ್ರಲೇಟ.
ಆಶೀರ್ವಾದ ಅಲ್ಲೇ ಬಂದ, ಇದು ನನ್ನ ಹೊಟ್ಟಿ ಉರಿ,
ಏ ತಮ್ಮ, ನಾಯಿ ಒಳಗ್ ಕೈ ಹಿಡಿದುಕೊಂಡ್ರೆ ನಿನಗ್ಯಾಕ್ಲೆ ತಮ್ಮ ಹೊಟ್ಟಿ ಅವ್ರ ಬಗ ಬಗ ಅಣ್ಣ ಗೊತ್ತ ಹೊಟ್ಟಿ.
ಇದು ನನ್ನ ಕಪಾಟ್ಲೇ ಅಪ್ಪ, ಕಸ್ಕೋಬೇಡ.
ಆ ಕಸೋಣದ್ಯಾಕ ಕಸೋಣ ಕಬ್ಬಡ್ನ್ಯಾಗ ಕುಂತ ಬಿಟ್ಟಿನಿ. ರತ್ನ ಕಡೆ ಇಟ್ಟು ತಿರುಗಿ ಹೋಗ್ಬಿಟ್ಟಾಗ.
ರತ್ನ, ಏನಿದು ಮೋಸ?
ಸರಿಯ ನಿನ್ನವನ್ ಸಮೋಸ. ಮಾಮ, ಇದು ಮೋಸ ಅಲ್ಲ. ನೀನ್ ಯಾಕೆ ಆಗ್ತಿ ರೋಷ? ಇದು ಹಂಗ ದಿನ ಪ್ರೀತಿ ನಡಿತೈತಿ. ಈ ಲೋಕದಾಗೆಲ್ಲ ರೀತಿ ಹಿಂಗ ಇರ್ತೈತಿ.
ಇದನ್ನ ನೋಡಿ ಆಗೇ ಐತಿ ನನಗೆ ಭೀತಿ. ಹಿಟಗೀಟು ತಿರುಗಿಸು ನಿನ್ನ ಮೋತಿ. ಇವ ಅದನ್ನ ರತ್ನ ಕರೆ ಮಾರಿ ಕೋತಿ.
ಯಾಕ್ಲೇ ಮೆಂಬರ, ಯಾಕ್ ಯಾಕ್ಲೇ ಮೆಂಬರ ಸತ್ ಕೋಳಿ ಸಾಂಬಾರ
ಯಾಕ್ಲೇ ರಾಮ ಹೋಲಿವ್ನಿ ಕಾಮ?
ಏ ಏ ಏ ಏ ಏ ಏ ಏ ಏ ಏ cool cool cool.
Cool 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 cool.
ನಿಮ್ಮ
ಚಡ್ಡಿಲ್ಲ ಏನಿಲ್ಲ ಯಾವ
ಏ you don't tell ಅರ್ಧ ಕಿಲೋ ಬೆಲ್ಲ ನಿಮ್ಮ ನೀ ಅದಿ ರಸಗುಲ್ಲ ಅಂತ ಹೇಳಾಕ್ ಬಂದೆ.
ಜಾಸ್ತಿ.
ಕೋಳಿ ಪುಚ್ಚ ಹಾಕೊಂಡ್ ಪುಚ್ಚಾಕ್ ಸುಳಿ ಮಕ್ಕಳ್ರಿ.
ಕೋಳಿ ಪುಚ್ಚ
ಏ ಏ ಏ ಏ ಇಬ್ರು ಹಿಂಗ ಯಾಕೆ ಚಿರಾಡಕತ್ತೀರಿ?
ನಾ ಅಂದಿಲ್ಲ, ನಮ್ಮ ಅಣ್ಣ ಅಂದನಲ್ಲ, ನಮ್ಮ ಅಣ್ಣ
ಏ ಏ ನಿನ್ ನೋಡು ಖಾಲಿ ಬಾಟ್ಲಿ ಸುಮ್ ನಿಂದ್ರ ಒಂದಿಟ್ಟು ಎಟ್ರ ಮಾತಾಡಕತ್ತಿ ಇವತ್ತ ಅಂತೀನ.
ಹುರುಪ್ ಎದ್ದಾತಿ ಹುರುಪ
ಮಾಮ, ಇವಂದೇನ ಜನರೇಟರ್ ಚಿಮಣೇನ್ ಹಾಕಿನೋ ಡೀಸೆಲ್ ಹಾಕಿ ನೀವು?
ಯಾವಾಗ ಅದನ್ನ ಚೆಕ್ ಮಾಡೋಣ.
ಯಬಸ್ ಯಬಸ್.
ಈಗಿನ ಕಾಲದಂದ್ರ ಮಗನ್ ಸಿ ಎನ್ ಜಿನೇ ಇರ್ಬೇಕೆ ಒಂದು.
ಯಾವಾಗ?
ಏ ಇಬ್ರು ಯಾಕೆ ಕಿರ್ಚಾಡಕತ್ತೀರಿ? ನಾವೆಲ್ಲ ಒಳ್ಳೆ ಫ್ರೆಂಡ್ಸ್ ಇದ್ದಂಗ, ಹಂಗೆಲ್ಲ ಜಗಳ ಮಾಡಬಾರ್ದು.
ಇನ್ನೇನ್ ಮಾಡ್ಯಾರ ಮಾಡ್ಯಾರ.
ಏ ಚಿನ್ನ ಒಗಿ ಒಂದು ರಣ್ಣ.
ಹಿಂಗಂತೀಯ ನನ್ನ ಚಿನ್ನ ಒಯ್ಯುವಂದಲ್ಲ ಅಣ್ಣ.
ಯಾರು ಬೇಡ ಅಂತಾರೋ ನನ್ನ ಹರಕು ಚಣ್ಣ.
ಮುಜೆ ದೇಖೋ ತೋ ಹಿ ಜಾನಾ ಸನಮ್,
ಏ ಹಂಗ ಮಾತಾಡಬೇಡ.
ತಡಿಯಲ್ಲಿ S P S P Balasubrahmanya ಬಂದಾನಲ್ಲಿ, ತಡ್ಕೊ ಒಂದಿಟ್ಟು.
ಪ್ಯಾರ್ ಹೋತಾ ಹೈ ದೀವಾನಾ ಸನಮ್,
ನಾನು ಸೋದ್ರ.
ನಾನು ಇರೋದ ಒಂದ್ ಹಾಟ್ ಐತೆಪ್ಪ, ಎಲ್ಲಿ ಹೊಡಿತೈತನ ಅಂತೀನಿ ನಾನು.
ಸೋರೆ ಕಿ ಕ್ಯಾ ಕಿ ಕ್ಯಾ ಹೇ, ದಿಲ್ ಹಸೆ ಹಸನ್ ಕಿ ದೋಸ್ತಾರ ದಿಲ್ ಹೋಗಾ ಹಿ.
ಕೀ ಕ್ಯಾ ಹೇ? ಅವನವನು ನಿನ್ನ ಕೈಯಾಗ ಹಿಂದಿ ಸಿಕ್ಕ ಅವನವನ ಚಿತ್ರಾನ್ನ ಆಗ್ಯಾವ ಎಲ್ಲವು. ಹಂಗಲ್ಲದ ನಾ ಹಾಡ್ತೀನಿ ಕೇಳು. ಕೇಸಿ ದಿವಾನಗಿ ದೇಖಿ ನಹಿ ಕಹಿ मैंने इसलिए जाने जना दीवाना तेरा नाम रख दिया, तेरा नाम रख दिया, तेरा नाम रख दिया, तेरा नाम रख दिया.
ಮುಜೆ
पंजाबी.
ಜೋಕಲಿ ಆಡೋಣ ಜೋಡಿಲಿ, ಪಂಚಮಿ ಜೋಕಲಿ ಆಡೋಣ ಜೋಡಿಲಿ, ಮಾವ
ಏ
ನೀ ಇಲ್ಲದೆ, ಮಾವ ನೀ ಎಲ್ಲದೆ, ಬೇಗ ಬಂದ್ರು ಸಾಕಂದ್ರು ಬಿಡಬ್ಯಾಡೋ ಮಾವನನ್ನ, ಒಳ್ಳೆ ನೆನಸ ಬೇಕು ನಿನ್ನ, ಬಿಡಬ್ಯಾಡೋ ಮಾವನನ್ನ, ಒಳ್ಳೆ ನೆನಸ ಬೇಕು ನಿನ್ನ.
ನಾಟಕ ಮಾಡುವ ಪೋರಿ
ಕುಣಿತಳ ದೋಸ್ತ ಭಾರಿ ಎಬ್ಬಿಸಿ ತೋರಿಸುತ್ತಾಳೋ ಗಗರಿ, ಹುಡುಗರು ಹೋಗ್ಯವ ಹೌಹಾರಿ. ಕಾರಿ ಬಂದತಿ ಪೋರಿ ಮಾಡುನು ನಾವು ಖಾತ್ರಿ, ಬಿಸಿಲಿನ ಜಾತ್ರಿ ಮಾಡುನು ಖಾತ್ರಿ, ಬರಬೇಕ ನೀ ರಾತ್ರಿ.
ಮಾಮ ಸಡ್ಲೋದು ಬಿಡು, ಯಾವಸೆ ಬಿಡುದು ಈಗ.
ಯಬಸ್ ಯಬಸ್.
ಅಲ್ಲ, ಬಂದನ್ ಸುಟ್ಟು ಬಂದನ್ ಸುಟ್ಟು ನಮ್ ನಾವು ಡೈಲಾಗ ಮಿಸ್ ಮಾಡ್ಬಿಟ್ಟಿವಿ. ಒಂದೇ ಸತಿ ಅಂತೂ ಡೈಲಾಗ್ ಹೊಡೆದಿಲ್ಲ, ಈ ಸತಿ ಡೈಲಾಗ್ ಮಿಸ್ ಮಾಡಂಗಿಲ್ಲ.
ಬೇಸದವನ್ರಿ
ಹ್ಮ್ ಇಟ್ಟಿವಿ ಹೇಳ್ರಿ, ಒಳಗ್ ಇಟ್ಟಿವಿ.
ಬೇಸದವನ್ರಿ.
ಅದಾವ್.
ಎಬಸ್ ಎಬಸ್.
ಏ ತಡಿ, ಎಬಸ್ತೀನಿ, ಯಾಕೆ ಹೊರ್ಕೊಳಕತ್ತಿದೆ?
ಎಟ್ಟತ್ತಿಗೆ ಅದು ಮೂರ್ ಗಂಟೆ ಅದು ಟೈಮ್.
ಮಾಮ ಹ್ಞೂ ಹಲ್ಕಟ್ರಂಡ್ ಅನ್ನಂಗಿಲ್ಲ ನಾವು.
ನಾವಳೆ ಬಂದೇವ, ನಾವಳೆ ಬಂದೇವ.
ಮಾಮ ಬಂದನ್ ಸುಟ್ಟು ನಮ್ಮ ಡೈಲಾಗ್ ನಾವು ಎಬ್ಸೇ ಇಲ್ಲ. ಡಿಸೆಂಬರ್ ಮುಗಿಯಾಕ್ ಬಂತು, ಜನವರಿನ ಸ್ಟಾರ್ಟ್ ಆತು, ನೆಕ್ಸ್ಟ್ ಫೆಬ್ರವರಿನ ಬಂತು, ನಮ್ಮ I P L ನು ಚಾಲು ಆದವು.
ಏಟ್ ಮಾಡಿ ಏಟ್ ಮಾಡಿ
ಏಕದ ಹೊಡಿ
ಮೇಡಮ್
ಹೇಳ್ರಿ ಅಣ್ಣಾರ.
ಮೇಡಮ್ ಮರ
ಏಟ್ ಮಾಡಿ ಏಟ್ ಮಾಡಿ.
ತಡಿವೆ.
ಕರೆ ಕರೆ ಕುಸ್ತಿ ಹಿಡಿತೀರೇನ್ರಿ?
ಹ್ಮ್, ಇಲ್ಲ, ಡೂಪ್ಲಿಕೇಟ್ ಹಿಡಿತೀವಿ. ಯಾರಪ್ಪ ಆರ್ ಸಿ ಬಿ ಫ್ಯಾನ್ಸ್?
ದುಡ್ಡು ಯಾರ್ ನಿಮ್.
ಏ ಪುಗ್ಗ ಮರೋ ಹೆಸರು ತೆಗಿಯಂಗಿಲ್ಲ. ಏನಿದ್ರು only R C B, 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 Jai R C B.
ಚಂದುಳ ಚಲುವಿ ನನ್ನ ಹುಡುಗಿ ಹೊಕ್ಕಿದ ಹೈಸ್ಕೂಲ್ ಸಾಲಿಗೆ ಕಾಯ್ಕೊಂಡ ನಿಲ್ಲವ ಹಾದಿಗೆ ಹಾಕಿದಲ್ಲ ಚಂದನ ಸ್ಮೈಲಿಗೆ.
ಹೌದಾ?
ಚಂದುಳ ಚಲುವಿ ನನ್ನ ಹುಡುಗಿ ಹೊಕ್ಕಿದ ಹೈಸ್ಕೂಲ್ ಸಾಲಿಗೆ ಕಾಯ್ಕೊಂತ ನಿಲ್ಲವ ಹಾದಿಗೆ ಹಾಕಿದಲ್ಲ ಚಂದನ ಶೈಲಿಗೆ. ರಿಬ್ಬನ ಕಟ್ಟಿಕೊಂಡು
ರಿಬ್ಬನ ಕಟ್ಕೊಂಡ ನಿಬ್ಬನ ತೆತ್ತಿನ ಹಂಗ ಬರ್ತಿದ್ದಳು, ಸೈಕಲ್ ತುಳ್ಕೊಂಡು ಬರ್ತಿದ್ದಳು. ಬಿಸಲದಿಲ್ಲಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಬಿಸಲದಿಲ್ಲಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಕೊಂಡಾಕಿ ವಾದಳೆಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ವಾದಳೆಲ್ಲ ಬಲು ದೂರ.
ಇದ ಹುರುಪ್ನಾಗ ಜಾಡಸ್ ಮಾಸ್ತಾರ ಹಂಗಂದ್ರ.
ಬೌಡಿ ಬೌಡಿ ಜಂಪರ್ದಾಗ ಬೌಡಿ ಬೌಡಿ
ಗಾಡಿ ಗಾಡಿ ನೀ ಸುಮ್ಮನ ಹೊಡೆಯೋ ಗಾಡಿ.
ಬೌಡಿ ಬೌಡಿ ಜಂಪರ್ದಾಗ ಬೌಡಿ ಬೌಡಿ
ಗಾಡಿ ಗಾಡಿ ನೀ ಸುಮ್ಮನ ಹೊಡೆಯೋ ಗಾಡಿ.
ನಿಂದಿರ್ಬೇಕಂತ ಬೌಡಿ ನೀ ಮಾಡಿದಿ ನನಗ ಮೋಡಿ, ನಿಂದಿರ್ಬೇಕಂತ ಬೌಡಿ ಮಾಡಿದಿ ನನಗ ಮೋಡಿ. ಹೇ ಬೌಡಿ ನೋಡಿ ಹೋಗವಲ್ತ ನಿಂತ ಬಿಟ್ಟತಿ ನನ್ನ ಗಾಡಿ. ಬೌಡಿ ಬೌಡಿ ಜಂಪರ್ದಾಗ ಬೌಡಿ ಬೌಡಿ
ಗಾಡಿ ಗಾಡಿ ನೀ ಸುಮ್ಮನ ಹೊಡೆಯೋ ಗಾಡಿ.
ಗಗುಚ ಒಳಗ ಹೋಗವಲ್ತ ಗೇರ ಹೊಟ್ಟ ಬೀಳುವಲ್ತ, ಗಾಡಿ ಒಳಗ ನೀ ಹತ್ತ ನಿನ್ನ ಮ್ಯಾಲ ನನ್ನ ಚಿತ್ತ.
ತಗದಿಯಲ್ಲೋ ನೀದಂತ ಕಳೀಲಿಲ್ಲ ನಾ ಹೊತ್ತ, ಲೇಟಾಗಿ ಮನೆಗೆ ಹೋದ್ರ ಆಡಿಸುತ್ತಾರೆ ನೋಡಬೇಕ.
ತಂದೀನಿ ಮೂಗಿಗಿನತ್ತ ಕೊಡ್ತೀನಿ ಭಾರ ಮುತ್ತ, ತಂದೀನಿ ಮೂಗಿಗಿನತ್ತ ಕೊಡ್ತೀನಿ ಭಾರ ಮುತ್ತ. ನಡು ನೀರಿನ್ಯಾಗ ಮುಳುಗಿಸಿ ಮಾಡ ಬ್ಯಾಡ ಹುಡುಗಿ ಗಾತ. ಬೌಡಿ ಬೌಡಿ ಜಂಪರ್ದಾಗ ಬೌಡಿ ಬೌಡಿ.
ಗಾಡಿ ಗಾಡಿ ನೀ ಸುಮ್ಮನ ಹೊಡೆಯೋ ಗಾಡಿ.
ದೋಸ್ತ, ನಮ್ಮ ಅಪ್ಪನ ದಂಡ ಇಟ್ಟಾಗ ಬರಾಕತೈತಿ. ಬರ್ರಿ ಬರ್ರಿ ಹೋಗೋಣ ಬರ್ರಿ ಹಂಗಂದ್ರ.
ಬರ್ಲೆ, ನಮ್ಮ ಅಪ್ಪನ ದಂಡ ಈ ಕಡೆ ಬರತೈತಿ, ಬರ್ರಿ.
ಡೊಳ್ಳು ಬಾರಿಸ್ತೀನಿ ಮೇಡಮ್ ಅವರ, ಡೊಳ್ಳು ಬಾರಿಸ್ತೀನಿ, ಡೊಳ್ಳು ಬಾರಿಸ್ತೀನಿ.
ಬರ್ಲಿ.
ಡೊಳ್ಳ ಬರಸ್ತ್ಯಾ?
ಕುಣಿತೀರೇನ್ರಿ
ಅದಕ್ಕ ಬಂದಿಲ್ಲ ಈಗ.
ಮೇಡಮ್? ಡೊಳ್ಳು ಬಾರಿಸ್ತೀನಿ.
ಹಾಕ್ ಹಾಕ್ ಡೊಳ್ ಹಾಕ್. ಬಾಲೆ ಮಮ್ಮ, ನಮ್ಮ ಅಪ್ಪನ ದಂಡ ಈ ಕಡೆ ಬರಕತೈತಿ, ಬರ್ರಿ ಬರ್ರಿ, ಹೋಗುಣ ಬರ್ರಿ.